ಅನುಭವ ಮಂಟಪ ಬಸವಾದಿ ಶರಣರ ರಥಯಾತ್ರೆಗೆ ಜಿಲ್ಲಾಡಳಿತದಿಂದ ಸ್ವಾಗತ. ಇಂಡಿಪೆಂಡೆನ್ಸ್ sangram ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮೂಲಕ ಆರಂಭಿಸಿರುವ ಅನುಭವ ಮಂಟಪ ಬಸವಾದಿ ಶರಣರ ರಥಯಾತ್ರೆಗೆ ಧಾರವಾಡದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಅದ್ದೂರಿಯಾಗಿ ಸ್ವಾಗತವನ್ನ ಮಾಡಲಾಯಿತು. ಅಪರ ಜಿಲ್ಲಾಧಿಕಾರಿ ಗೀತಾ ಸಿಡಿರವರು ಬಸವಣ್ಣನವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮಾತನಾಡಿದ ಅವರು, ಬಸವಾದಿ ಶರಣರ ರಥಯಾತ್ರೆಯು ಬೆಂಗಳೂರಿನಿಂದ ಪ್ರಾರಂಭಗೊಂಡು ಕೂಡಲ ಸಂಗಮದಲ್ಲಿ ಕೊನೆಗೊಳ್ಳಲಿದೆ ಎಂದು ತಿಳಿಸಿದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಕುಮಾರ್ ಬೆಕ್ಕಿರಿರವರು ಸ್ವಾಗತಿಸಿದರು. ಬಸವ ಕೇಂದ್ರದ ಕಾರ್ಯದರ್ಶಿಯಾದ ಬಸವಂತಪ್ಪ ತೋಟದ್ರವರು ಮಾತನಾಡಿ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ತುಂಬು ಹೃದಯದ ಧನ್ಯವಾದಗಳು, ಬಸವ ಜಯಂತಿಯ ಶುಭಾಶಯಗಳನ್ನ ಕೋರಿದರು. ಪ್ರತಿಯೊಬ್ಬರು ಬಸವಣ್ಣನವರ ತತ್ವಗಳನ್ನ ಅಳವಡಿಸಿಕೊಳ್ಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಹಾಗೂ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಚಂದ್ರಕಾಂತ್ ಬೆಲ್ಲದ್, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ BS Mugnur Math, Dharwad tahsildar doctor DH Hugar, Kannada Sahitya Parishat ತಾಲೂಕಿನ ಅಧ್ಯಕ್ಷ ಮಹಾಂತೇಶ್ ನರೇಗಲ್, ಮುಖಂಡರಾದ ಪ್ರಭಣ್ಣ ನಡಕಟ್ಟಿ, ನಾಗರಾಜ್ ಪಟ್ಟಣಶೆಟ್ಟಿ, ಶಾಂತವೀರ್ ಬೆಡಗೇರ್, ಸವಿತಾ ಅಮರ್ ಶೆಟ್ಟಿ, ಸುರೇಶ್ ಹೊರಕೇರಿ, ಶಂಕರ್ ಹಲ್ಗತ್ತಿ, ಡಾಕ್ಟರ್ ಜಿಂದ ಥಡಗ್ಲಿ ಹಾಗೂ ವಿವಿಧ ಇಲಾಖೆಗಳ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಬಸವ ಕೇಂದ್ರದ ಪ್ರತಿನಿಧಿಗಳು, ಬಸವ ಅಭಿಮಾನಿಗಳು, ಸಾರ್ವಜನಿಕರು ಭಾಗವಹಿಸಿದ್ದರು. ವಿವಿಧ ಕಲಾ ತಂಡಗಳು ರಥಯಾತ್ರೆಯ ಮೆರವಣಿಗೆಯಲ್ಲಿ ಭಾಗವಹಿಸಿ ಸಾಂಸ್ಕೃತಿಕ ಹಬ್ಬಕ್ಕೆ ಮೆರುಗು ನೀಡಿದವು.
ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ ಶ್ರೀ ಗುರು ಬಸವಲಿಂಗಾಯ ನಮಃ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಜಂಗಮ ರೂಪನೆ ಬಸವಣ್ಣ, ಜಗದೋದ್ಧಾರಕ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಕಲ್ಯಾಣ ವಾಸನೆ ಬಸವಣ್ಣ, ಕಾರುಣ್ಯ ಮೂರುತಿ ಬಸವಣ್ಣ. ಕಾಯಕ ಯೋಗಿ ಬಸವಣ್ಣ, ಕೈ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ನಿರ್ಗುಣ ರೂಪನೆ ಬಸವಣ್ಣ, ನಿಷ್ಕಳ ಲಿಂಗವೇ ಬಸವಣ್ಣ.
ಎಲ್ಲ ನಮಸ್ಕಾರ. ಕಾರ್ಯಕ್ರಮ ಬಸವ ಜಯಂತಿ ಪ್ರಯುಕ್ತ ಬೆಂಗಳೂರಿಂದ ಆರಂಭವಾಗಿ 16 ಜಿಲ್ಲೆಗಳನ್ನ ತಿರುಗಾಡಿ ಈ ನಮ್ಮ ಬಸವೇಶ್ವರ ಮೂರ್ತಿ ಹಾಗೂ ಪಾರ್ಲಿಮೆಂಟಿನ ಸಂಕೇತವುಳ್ಳಂತ ಅನುಭವ ಮಂಟಪದ ಟ್ಯಾಬ್ಲೋ ಇವತ್ತಿನ ದಿನ ನಮ್ಮ ಧಾರವಾಡ ಜಿಲ್ಲೆಗೆ ಆಗಮಿಸಿದೆ. ನಾವು ಎಲ್ಲ ಸಾರ್ವಜನಿಕರು, ಸಮಾಜದ ಮುಖಂಡರು ಹಾಗೂ ಕಲಾ ತಂಡಗಳು ಈ ಟ್ಯಾಬ್ಲೋವನ್ನು ನಾವು ಇವತ್ತಿನ ದಿನ ಒಂದು ಪೂಜೆ ಮಾಡಿ ಸನ್ಮಾನ ಮಾಡಿ ಮುಂದಿನ ಜಿಲ್ಲೆಗೆ ನಾವು ಬೀಳ್ಕೊಡ್ತಾ ಇದ್ವಿ. ಹುಬ್ಬಳ್ಳಿ ಮಾರ್ಗವಾಗಿ ಬಾಗಲಕೋಟೆ ಜಿಲ್ಲೆ ಕೂಡಲ ಸಂಗಮಕ್ಕೆ ಟ್ಯಾಬ್ಲೋ 2 ದಿನ ಕಾರ್ಯಕ್ರಮ ಪ್ರಯುಕ್ತ ಬಾಗಲಕೋಟೆ ಜಿಲ್ಲೆ ಕೂಡಲ ಸಂಗಮನ ತಲುಪ್ತಾ ಇದೆ. ಬೆಂಗಳೂರಿಂದ ಪ್ರಾರಂಭವಾಗಿ ಕೂಡಲ ಸಂಗಮ ಕೊನೆಗೊಳ್ಳುತ್ತೆ, 16 ಜಿಲ್ಲೆಯನ್ನು ಒಳಗೊಂಡು. ನನ್ನ ಹೆಸರು ಗೀತಾ, ನಾನು ADC Dharwad.
ಇದು ಬಸವ ಜಯಂತಿ ಅಂಗವಾಗಿ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ವರ್ಷ ವಿಶೇಷ ಬಸವ ಜಯಂತಿಯನ್ನು ಕೂಡಲ ಸಂಗಮದಲ್ಲಿ 2025ರ ಬಸವ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಆ ಅದ್ದೂರಿ ಆಚರಣೆಯನ್ನು 29, 30 2 ದಿನ ಮಾಡೋದ್ರಿಂದ ಇವತ್ತ ನಮ್ಮ ಧಾರವಾಡ ಜಿಲ್ಲೆಯಾದ್ಯಂತ ಈ ಟ್ಯಾಬು 12ನೇ ಶತಮಾನದ ವಿಶ್ವಗುರು ಬಸವಣ್ಣವರು ಮತ್ತು ಅವರ ಜೊತೆಗೆ ಶರಣರು ಮತ್ತು ಜೊತೆಗೆ ಅಂಬೇಡ್ಕರ್ ಅವರು ಮತ್ತು ಸಂತರು, ಶರಣರು, ಬೌದ್ಧ ಎಲ್ಲ ಧರ್ಮದವರನ್ನು ಈ ಒಂದು ಭವ್ಯ ರಥದಲ್ಲಿ ಕೂಡಿಸಿಕೊಂಡು ಇಡೀ ಧಾರವಾಡ ಜಿಲ್ಲೆಯಾದ್ಯಂತ ಇದು ಮೆರವಣಿಗೆ ಆಗ್ತಾ ಇದೆ. ಇವತ್ತ ಈ ಒಂದು ಜಿಲ್ಲಾ ಆಡಳಿತದಿಂದ ಸ್ವಾಗತ ಮಾಡ್ಕೊಂಡಿದ್ದಾರೆ. ಅದರ ಜೊತೆಗೆ ಧಾರವಾಡ ಬಸವ ಕೇಂದ್ರ, ಹುಬ್ಬಳ್ಳಿ ಬಸವ ಕೇಂದ್ರ, ಬಸವಪರ ಸಂಘಟನೆಯವರು ಎಲ್ಲ ಕೂಡ್ಕೊಂಡು ಸಾವಿರಾರು ಜನ ಇಲ್ಲಿ ಬಂದು ಈ ಭವ್ಯ ಮೆರವಣಿಗೆಯನ್ನು ಸ್ವಾಗತ ಬಯಸಿದ್ದಾರೆ. ಈ ಸ್ವಾಗತ ಕೋರಲಿಕ್ಕೆ ಇಡೀ ನಮ್ಮ ಧಾರವಾಡ ಜಿಲ್ಲೆಯ ಎಲ್ಲ ಬಸವಪರ ಸಂಘಟನೆಗಳು ಬಂದಿದ್ದಾವೆ. ಅವರೆಲ್ಲರಿಗೂ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಈ ಒಂದು ಮಾನ್ಯ ಸರ್ಕಾರಕ್ಕೆ, ಕರ್ನಾಟಕದ ಸರ್ಕಾರಕ್ಕೆ ನಮ್ಮ ಎಲ್ಲ ಬಸವಪರ ಸಂಘಟನೆಗಳಿಂದ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಇದು ಸಂದೇಶ ಇಡೀ ವಿಶ್ವಕ್ಕೆ ಮುಟ್ಟಬೇಕು. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೂ ಅವರ ಸಚಿವ ಸಂಪುಟಕ್ಕೂ ನಾವು ಧನ್ಯವಾದಗಳನ್ನು ಹೇಳ್ತೇವೆ. ಅದೇ ರೀತಿ ಇವತ್ತು ಈ ವರ್ಷ 2 ದಿನ ಬಸವ ಜಯಂತಿಯನ್ನು ಆಚರಣೆ ಮಾಡುತ್ತಿರುವ ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಿ ನಾವು ಬಸವ ಕೇಂದ್ರ ಕಾರ್ಯದರ್ಶಿ ಬಸವಂತಪ್ಪ ತೋಟದವರು.
ಶರಣ ಬಂಧುಗಳಿಗೆ ಶ್ರೀ ಗುರು ಬಸವಣ್ಣನವರ ಜಯಂತಿ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ವಿಶ್ವಗುರು ಬಸವಣ್ಣನವರು ಜಗಜ್ಯೋತಿ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ, ವಿಶ್ವದ ಮೊದಲ ಸಂಸತ್ತಾಗಿರ್ತಕ್ಕಂಥ ಅನುಭವ ಮಂಟಪದ ರೂವಾರಿ, ಪ್ರಪ್ರಥಮ ಬಾರಿಗೆ ದಲಿತೋದ್ಧಾರವನ್ನ ಈ ನಾಡಿನಲ್ಲಿ ಮಾಡಿರ್ತಕ್ಕಂಥ ಮಹಾ ಸಮಾನತಾವಾದಿ, ಮಾನವತಾವಾದಿ, ಸ್ತ್ರೀ ಕುಲೋದ್ಧಾರಕ ಅಂತಹ ವಿಶ್ವಗುರು ಬಸವಣ್ಣನವರ ಜಯಂತಿ ಮಹೋತ್ಸವದ ಅಂಗವಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಬಾರಿ ವಿಶೇಷವಾಗಿ ಶ್ರೀ ಗುರು ಬಸವಣ್ಣನವರ ವಿದ್ಯಾಭೂಮಿ, ತಪೋಸ್ಥಾನ, ಲಿಂಗೈಕ್ಯ ಕ್ಷೇತ್ರವಾದ ಕೂಡಲ ಸಂಗಮದಲ್ಲಿ ಈ ವರ್ಷ 29 ಏಪ್ರಿಲ್ 29 ಮತ್ತು 30 ಏನು ಬಸವ ಜಯಂತಿ ಕಾರ್ಯಕ್ರಮ ಇದೆ, ಅವತ್ತು 2 ದಿನಗಳವರೆಗೆ ರಾಜ್ಯ ಸರ್ಕಾರದ ವತಿಯಿಂದ ಸರ್ವಧರ್ಮ ಸಂಸತ್ತು ಅನ್ನುವಂತಹ ಒಂದು ವಿಶೇಷ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಈ ಹಿನ್ನೆಲೆಯೊಳಗ ಈ ಒಂದು ರಥಯಾತ್ರೆಯನ್ನ ಬೆಂಗಳೂರಿನಲ್ಲಿ ಇತ್ತೀಚೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪ್ರಾರಂಭಿಸಿದ್ರು. ಈ ರಥಯಾತ್ರೆ ಶ್ರೀ ಗುರು ಬಸವಣ್ಣನವರ ಸಂದೇಶಗಳನ್ನ ನಾಡಿನಾದ್ಯಂತ ಬಿತ್ತರಿಸ್ತಾ 29ಕ್ಕೆ ಕೂಡಲ ಸಂಗಮವನ್ನು ತಲುಪ್ತಾ ಇದೆ. ಅವತ್ತಿನ ದಿನ ಮತ್ತು ಮರುದಿನ ಬಸವ ಜಯಂತಿ ದಿನ 2 ದಿನ ರಾಜ್ಯ ಸರ್ಕಾರದ ಪ್ರಾಯೋಜಿತವಾಗಿರ್ತಕ್ಕಂಥ ವಿಶೇಷ ಕಾರ್ಯಕ್ರಮಗಳು, ಬಸವ ಸಂದೇಶವನ್ನ ಪ್ರಚಾರ ಮಾಡುವುದಕ್ಕಾಗಿ ಕಾರ್ಯಕ್ರಮಗಳು ನಡೀತಾ ಇವೆ. ಮತ್ತು ಸನ್ಮಾನ್ಯ ಡಾಕ್ಟರ್ SR Gunjal 93 ವರ್ಷದ ವಯೋವೃದ್ಧರು, ವಚನ ಸಾಹಿತ್ಯದ ಅಪಾರವಾದ ಆಳವಾದ ಅನುಭವವನ್ನು ಹೊಂದಿರತಕ್ಕಂಥ ಹಿರಿಯ ಸಂಶೋಧಕರು, ಅವರಿಗೆ ಬಸವ ಪುರಸ್ಕಾರವನ್ನ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಅದು ಧಾರವಾಡಕ್ಕೆ ಒಂದು ವಿಶೇಷ ಹೆಮ್ಮೆ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಅದಕ್ಕಾಗಿ ಆ ವಿಶ್ವಗುರು ಬಸವಣ್ಣನವರ ಜಯಂತಿ ಮಹೋತ್ಸವವನ್ನ ರಾಜ್ಯ ಸರ್ಕಾರ ವಿಶೇಷವಾಗಿ ಅತ್ಯಂತ ಮುತುವರ್ಜಿ ವಹಿಸಿ ಆಚರಿಸ್ತಾ ಇರ್ತಕ್ಕಂಥದ್ದು, ಆ ಮೂಲಕ ಸರ್ವಧರ್ಮ ಸಂಸತ್ತನ್ನ ಆಯೋಜನೆ ಮಾಡ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲ ಸಚಿವರಿಗೆ ಇಡೀ ಬಸವಾಭಿಮಾನಿಗಳ ಪರವಾಗಿ ನಾವು ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಆ ಮೂಲಕ ಸರ್ಕಾರ ಒಂದು ಆದರ್ಶ ಹೆಜ್ಜೆಯನ್ನಿಟ್ಟಿದೆ. ಇದು ಮುಂದಿನ ಎಲ್ಲ ಸರ್ಕಾರಗಳಿಗೂ ಮಾದರಿ ಆಗ್ಬೇಕು. ಈ ಹಿನ್ನೆಲೆ ಒಳಗ ಅನುಭವ ಮಂಟಪ ಅಂತಕ್ಕಂಥದ್ದು ವಿಶ್ವದ ಮೊದಲ ಸಂಸತ್ತು. ಅಂತಹ ವಿಶ್ವದ ಮೊದಲ ಸಂಸತ್ತಿನ ಸ್ಥಾಪನೆಯ ಮುಖಾಂತರ ಇಡೀ ವಿಶ್ವಕ್ಕೆ ಪ್ರಜಾಪ್ರಭುತ್ವದ ಪಾಠವನ್ನು ಹೇಳಿಕೊಟ್ಟಂತವರು ಗುರು ಬಸವಣ್ಣನವರು. ಅಕ್ಕನಿಗೆ ಇಲ್ಲದ ದೀಕ್ಷೆ ನನಗೇಕೆ ಅಂತ ಹೇಳಿ ಮನೆ ಬಿಟ್ಟು ಇಡೀ ಜಗತ್ತಿನ ಇತಿಹಾಸದಲ್ಲಿನೇ ಸ್ತ್ರೀ ಸ್ವಾತಂತ್ರ್ಯವನ್ನ ಪ್ರತಿಪಾದನೆ ಮಾಡಿರ್ತಕ್ಕಂಥವ್ರು ವಿಶ್ವಗುರು ಬಸವಣ್ಣನವರು. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ ಅಂತ ಹೇಳೋದ್ರ ಮುಖಾಂತರ ದಲಿತ ವರ್ಗವನ್ನ ಮೊದಲ ಬಾರಿಗೆ ಅಪ್ಪಿಕೊಂಡು ಸಮಾನತೆಯನ್ನ ಪ್ರತಿಪಾದನೆ ಮಾಡಿರ್ತಕ್ಕಂಥವ್ರು ವಿಶ್ವಗುರು ಬಸವಣ್ಣನವರು. ಇವತ್ತಿನ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ ಅಂತ ನಾವೇನ್ ಹೇಳ್ತೀವಿ, ಭಾರತೀಯ ಸಂವಿಧಾನದ ಮೌಲ್ಯಗಳು ಅಂತ ನಾವೇನ್ ಹೇಳ್ತೀವಿ, ಇವೆಲ್ಲವೂ ಕೂಡ 12ನೇ ಶತಮಾನದಲ್ಲಿ ಜಾರಿಗೆ ತಂದಂತಹ ವಿಶ್ವದ ಅಪ್ರತಿಮ ಮಹಾದಾರ್ಶನಿಕ ವಿಶ್ವಗುರು ಬಸವಣ್ಣನವರು ಅಂತ ಹೇಳೋದಕ್ಕೆ ನಮಗೆ ಹೆಮ್ಮೆ ಅನಿಸ್ತದೆ. ಅಂತಹ ಬಸವ ಪರಂಪರೆಯವರಾಗಿರ್ತಕ್ಕಂಥ ನಾವು, ಶ್ರೀ ಗುರು ಬಸವಣ್ಣನವರ ತತ್ವದಡಿಯಲ್ಲಿ ನಡೀತಕ್ಕಂಥ ನಾವು ಯಾವುದೇ ಕೋಮು ಭಾವನೆಗಳಿಗೆ ಪ್ರಚೋದನೆ ಕೊಡದೆ ಕನ್ನಡ ನಾಡು ಕುವೆಂಪುರವರು ಹೇಳೋ ಹಾಗೆ ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಅನ್ನೋ ರೀತಿ ಒಳಗ ಇವನಾರವ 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 ಎನ್ನದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನ್ನುವಂತಹ ಗುರು ಬಸವ ಸಂದೇಶದಡಿಯಲ್ಲಿ ನಡೆದು ನಾವು ಭಾರತದ ಸಂವಿಧಾನದ ಆಶಯಗಳನ್ನ ಈಡೇರಿಸೋಣ. ಭಾರತೀಯ ಸಂವಿಧಾನದ ಆಶಯದಂತೆ ನಡೆಯುವುದೇ ನಿಜವಾದ ಬಸವ ತತ್ವದ ಆಚರಣೆ ಅನ್ನುವಂಥದ್ದನ್ನ ನಾವಿವತ್ತು ನಾಡಿನ ಜನತೆಗೆ ಮುಟ್ಟಿಸಬೇಕಾಗಿದೆ. ಈ ಹಿನ್ನೆಲೆ ಒಳಗ ಸರ್ಕಾರ ಆಯೋಜಿಸಿರ್ತಕ್ಕಂಥ ಈ ರಥಯಾತ್ರೆಗೆ ರಾಜ್ಯದುದ್ದಕ್ಕೂ ಕೂಡ ಸರ್ಕಾರದ ಎಲ್ಲ ಆಡಳಿತ ಯಂತ್ರ, ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ ಅವರು ಎಲ್ಲರೂ ಕೂಡ ಅದನ್ನ ಮುಂದೆ ನಿಂತು ಸ್ವಾಗತಿಸಿ ಬೀಳ್ಕೊಡ್ತಾ ಇದ್ದಾರೆ. ಇದು ರಾಜ್ಯಾದ್ಯಂತ ಸಂಚರಿಸಿ ಬಸವ ಸಂದೇಶವನ್ನ ಮೂಡಿಸುವಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಯಶಸ್ಸು ಕಾಣ್ತಾ ಇದೆ ಅನ್ನುವಂತ ಆಶಾಭಾವನೆ ನಮಗಿದೆ. ಈ ಹಿನ್ನೆಲೆ ಒಳಗ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಬಸವ ಜಯಂತಿಯನ್ನ, ಆ ಬಸವ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ ಈ ವರ್ಷದ ಬಸವ ಜಯಂತಿ ಈ ನಾಡಿನಲ್ಲಿ ಸಾಮರಸ್ಯಕ್ಕೆ ನಾಂದಿ ಹಾಡ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀವಿ. ನಾರವ ಇವ ನಾರವ ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತಕ್ಕಂಥ ವಚನದಲ್ಲಿ ಎಲ್ಲರನ್ನೂ ಒಂದಾಗಿಸ್ತಕ್ಕಂಥ ಈ ನಾಡಿನ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಯಾವುದೇ ರೀತಿಯ ಭಾವನೆಗಳಿಲ್ಲದೆ ಸರ್ವರನ್ನೂ ಕೂಡ ಸಮಾನವಾಗಿ ಕಾಣುವಂಥದ್ದು ಏನು ನಮ್ಮ ದೇಶದ ಸಂವಿಧಾನ ಹೇಳ್ತದೆ, ಅದನ್ನೇ ವಚನ ಸಾಹಿತ್ಯ ಹೇಳ್ತದೆ. ಈ ಹಿನ್ನೆಲೆ ಒಳಗ ಸಂವಿಧಾನದ ಆಶಯಗಳನ್ನ ಈಡೇರಿಸುವ ನಿಟ್ಟಿನೊಳಗ ಆ ಒಂದು ದಿಶೆಯೊಳಗ ಈ ಒಂದು 2 ದಿನಗಳ ಕಾರ್ಯಕ್ರಮ ಬಸವ ತತ್ವದ ಅಡಿಯೊಳಗ ಒಂದು ಮಹತ್ವಪೂರ್ಣ ಹೆಜ್ಜೆ ಅಂತ ನಾವು ಹೇಳ್ಬೋದು.
ಸರ್ಕಾರ ಮಾಡ್ತಕ್ಕಂಥ ಈ ಕಾರ್ಯ ಬಹಳ ಸೂಕ್ತವಾಗಿರ್ತದೆ. ಸುಮಾರು ನಮ್ಮ ಭಗವ ಹಳಕಟ್ಟಿ ಶರಣರು 100 ವರ್ಷದಿಂದ ಹೇಳ್ಯಾರ, ಸಮಾಜದಲ್ಲಿ ಹಾಗೂ ಈ ವಿದ್ಯಾಭ್ಯಾಸ ಮಾಡುವಂತ ಮಕ್ಕಳಲ್ಲಿ ನಾವು ಒಳ್ಳೆಯ ಸಂಸ್ಕಾರವನ್ನು ಬಿತ್ತಲಿಲ್ಲ ಅಂದ್ರೆ ಸೊನ್ನೆಗೆ ಹೇಗೆ ಬೆಲೆ ಇಲ್ಲವೋ, ಹಿಂದೆ ಅಂಕಿಯಲ್ಲಿಲ್ಲ ಸೊನ್ನೆಗೆ ಬೆಲೆ ಇಲ್ಲ. ಅದೇ ರೀತಿ ಯಾವುದೇ ಒಂದು ವಿದ್ಯಾಭ್ಯಾಸಕ್ಕಾಗ್ಲಿ ಅಥವಾ ಯಾವುದೇ ಸಂಸ್ಕಾರ ಒಳ್ಳೆಯ ಸಂಸ್ಕಾರ ಇಲ್ಲ ಅಂದ್ರೆ ಅದು ಅದಕ್ಕೆ ಬೆಲೆ ಇಲ್ಲದಂಗೆ ಆಗ್ತದೆ. ಆದ್ರಿಂದ ಈ ಒಂದು ಒಳ್ಳೆಯ ಸಂಸ್ಕಾರ ಕೊಡ್ಬೇಕಾದ್ರೆ ನಾವು ನೇರವಾಗಿ ವಚನ ಸಾಹಿತ್ಯಕ್ಕೆ ಹೋಗ್ಬೇಕಾಗ್ತದೆ. ಇದು ನಾ ಹೇಳಿದ್ದೆಲ್ಲ ಸುಮಾರು 80 ವರ್ಷಗಳ ಹಿಂದೆ ಭಗವ ಹಳಕಟ್ಟಿ ಹೇಳ್ಯಾರ. ಅವ್ರ ಮಾತನ್ನು ಕೇಳಿ ಆಗಿನ ಘನ ಸರ್ಕಾರದವರು, ಮುಂಬೈ ಸರ್ಕಾರದವರು ಎಲ್ಲ ಪಠ್ಯಪುಸ್ತಕಗಳಲ್ಲಿ ಬಸವನ ವಚನ ಅಳವಡಿಸ್ಯಾರ. BA ಕ್ಲಾಸ್ನಲ್ಲಿ ಕೂಡ ಅವರು ಅಳವಡಿಸ್ಯಾರ. ಅದೇ ರೀತಿ ಈಗಿನ ಸರ್ಕಾರವರು ಕೂಡ ಈ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ಬೇಕಂದ್ರೆ ಈ ಒಂದು ಶರಣ ಸಂಸ್ಕೃತಿಯನ್ನ ಮಕ್ಕಳಲ್ಲಿ ಬಿತ್ತಬೇಕಾಗಿದೆ. ಅದು ಇವತ್ತಿಗೆ ವಿದ್ಯಾಭ್ಯಾಸಕ್ಕಿಂತ ಹೆಚ್ಚಿಗೆ ಈ ಹೃದಯವನ್ನು ಅರಳಿಸುವಂತ ಮತ್ತು ಒಂದು ಒಳ್ಳೆಯ ಸಂಸ್ಕಾರ ಕೊಡುವಂತ ಅವಶ್ಯಕತೆ ಬಹಳ ಇದೆ ಈಗಿನ ಕಾಲದಲ್ಲಿ. ಇಲ್ಲೇ ಹೋದ್ರೆ ನಾವು ಮಕ್ಕಳನ್ನ ಬರೇ ಅಂಕಿ ಸಂಖ್ಯೆಗಳನ್ನ ವಿದ್ಯಾಭ್ಯಾಸದಲ್ಲಿ 90 ಮತ್ತು 100 ತಗೊಳಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಹೊರತಾಗಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ. ಅದು ಇವತ್ತಿನ ದಿವಸದಲ್ಲಿ ಬಹಳಷ್ಟು ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಸರ್ಕಾರದವರು ಗಮನ ಕೈಗೊಳ್ತಾ ಇದ್ದಾರೆ ಈಗ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ಅವರು ಪಠ್ಯಪುಸ್ತಕದಲ್ಲಿ ಈ ಒಂದು ವಚನ ಸಾಹಿತ್ಯವನ್ನು ಸೇರಿಸಿದ್ರೆ ಮಕ್ಕಳಿಗೆ ಇನ್ನೂ ಒಳ್ಳೆಯ ಸಂಸ್ಕಾರ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂತ ಒಂದು ಅಭಿಪ್ರಾಯ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಈಗಿನ ಯುವ ಜನರು ಯಾವ ರೀತಿ ಬಸವ ತತ್ವಗಳನ್ನ ಅನುಸರಿಸ್ಕೊಳ್ಬೇಕು?
ಈಗಾಗಲೇ ನಾನು ಒಂದು ಸಣ್ಣ ಒಂದು ಜೀವನ ಮೌಲ್ಯಗಳಂತ ಪುಸ್ತಕ ಕೊಟ್ಟಿದ್ದೆವು. ನಮ್ಮಲ್ಲಿ ಬಸವ ಕೇಂದ್ರದಿಂದ ನಾವು 30 ವರ್ಷದಿಂದ ಸತತವಾಗಿ ಈ ತತ್ವಗಳನ್ನು ಪ್ರಸಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಆ ವಚನ ಪುಸ್ತಕದಲ್ಲಿ ನೀವು ತಾವು ನೋಡಬಹುದು. ಕಳೆದ ಸಾಲ ನಾವು BA ಆಫೀಸರ್ನ ಕರೆಸಿದ್ದೆವು ನಮ್ಮಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ. ಆ ವಚನ ನೋಡಿ ಅವ್ರಿಗೆ ಮನುಷ್ಯನ ಮೇಲೆ ಬಹಳ ಪರಿಣಾಮ ಆಗಿ ನಮ್ಮಲ್ಲಿ ನಾವು ಟೀಚರ್ಸ್ ಎಲ್ಲ ಸಪ್ಲೈ ಮಾಡ್ತೇವೆ, ಶಿಕ್ಷಕರ ದಿನಾಚರಣೆ ದಿವಸ ನಾವೆಲ್ಲ ಸಪ್ಲೈ ಮಾಡ್ತೇವೆ, ದಯವಿಟ್ಟು ನಮ್ಗೆ ಒಂದು 500 ಪುಸ್ತಕ ಕೊಡು ಅಂತ ಹೇಳಿದ್ರು. ನಾವು ಮತ್ತೆ 500 ಪುಸ್ತಕ ಅವ್ರಿಗೆ ಫ್ರೀಯಾಗಿ ಕೊಟ್ಟಿದ್ದೆವು. ಪ್ರತಿ ವರ್ಷ ನಾವು ಮಕ್ಕಳಿಗೆ ಈ ಶ್ರಾವಣ ತಿಂಗಳಲ್ಲಿ ವಚನ ಲೇಖನ ಸ್ಪರ್ಧೆಯನ್ನು ಏರ್ಪಡಿಸ್ತಾ ಇದ್ದೇವೆ. ಎಲ್ಲ ಜಾತಿಯ ಮಕ್ಕಳು ಬಂದಲ್ಲಿ ಸೇರ್ಪಡ್ತಾ ಇದ್ದಾರೆ. ಈ ವರ್ಷ ಸುಮಾರು 800 ಮಕ್ಕಳು ಆ ವಚನ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು. ಕಳೆದ ಸಾಲಿನಲ್ಲಿ ಒಬ್ಬರು ಮುಸಲ್ಮಾನ್ ಹುಡುಗಿ 100ಕ್ಕೆ 100 ಇದು ತಗೊಂಡ್ರು. ಆ ವಚನದಲ್ಲಿ ಬರೆದಿಲ್ಲ, ಒಂದು ತಾಸಿನೊಳಗೆ ಒಂದು 100 ವಚನ ಬರೆದಿಲ್ಲ ಅವಳು. ಆಕೆ ಮೊದಲೇ ಬಹುಮಾನ ಕೊಡ್ತು. ಅವಳನ್ನ ಕರೆದು ನಾವು ಈ ವಚನ ಓದ್ಲಿಕ್ಕೆ ನಿನಗೆ ಹೆಂಗೆ ಸಾಧ್ಯ ಆಯ್ತು ಮತ್ತೆ ಇದರಿಂದ ನಿನಗೆ ಏನು ಪ್ರಭಾವ ಆಯ್ತು ಅಂತ ನಾವು ಕೇಳಿದೆವು. ಅವಾಗ ಕೇಳಿದ್ಲು, ನಮ್ಮ ತಂದೆ ತಾಯಿ ನನಗೆ ಕನ್ನಡ ಮಾಧ್ಯಮಕ್ಕೆ ಹಾಕಿದ್ದಕ್ಕೆ ನನಗೆ ಬಹಳ ದೊಡ್ಡ ಉಪಕಾರ ಮಾಡ್ಯಾರ. ಅದರಿಂದ ನನಗೆ ಈ ಒಂದು ಮೌಲ್ಯಗಳ ಗುರುತಾದ ನನಗೆ ಈ ವಚನದೊಳಗೆ ಎಷ್ಟೊಂದು ಮೌಲ್ಯಗಳದಾವ, ನಮ್ಮ ಜೀವನಕ್ಕೆ ಎಷ್ಟು ಅವಶ್ಯಕತೆ ಅನ್ನೋದು ನಾನು ತಿಳಿ ಬಂದ್ರೆ ನಮ್ಮ ಮಗು ಮಾತಾಡ್ತೀವಿ. ಈ ರೀತಿ ನಾವು ಬಸವ ಕೇಂದ್ರದಿಂದ ಪ್ರತಿ ವರ್ಷ ಶ್ರಾವಣ ತಿಂಗಳಲ್ಲಿ ಒಂದು ತಿಂಗಳ ಪರ್ಯಂತ ಮನೆ ಮನೆಗೆ ಮನೆ ಮನೆಗೆ ನಾವು ಈ ವಚನ ಪ್ರಸಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದೇ ರೀತಿ ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರ ಕೊಡ್ಬೇಕನ್ನೋ ಉದ್ದೇಶಕ್ಕಾಗಿ ಶಾಲೆಯಲ್ಲಿ 5ನೇ ತಿಳ್ಕೊಂಡು 10ನೇ ತರಗತಿವರೆಗೂ ಮಕ್ಕಳಿಗೆ ವಚನ ಕಂಠಪಾಠ ಸ್ಪರ್ಧೆಯನ್ನ, ಲೇಖನ ಸ್ಪರ್ಧೆಯನ್ನು ಏರ್ಪಡಿಸ್ತಾ ಇದ್ದೇವೆ. ಅದು ನಮ್ಮ ಸಾಧ್ಯದಷ್ಟು ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರ ಕೊಡ್ಲಿಕ್ಕೆ ಸಾಧ್ಯ ಇದೆ, ಇಲ್ಲದೆ ಸಾಧ್ಯನೇ ಇಲ್ಲ.
ಸುಜಾತ ನಾಗನಗೌಡ್ರ ಅಂತ.
ಈ ಒಂದು ಶರಣ ಸಂಸ್ಕೃತಿಯ ಯಾತ್ರೆಯು ಬೆಂಗಳೂರಿನಿಂದ ಹೊರಟು ಪೂರ್ತಿ ಕೂಡಲ ಸಂಗಮ ತನಕನೂ ಇದು ಬಹಳ ಚೆನ್ನಾಗಿ ನಡೆಯಬೇಕೆಂದು ನಮ್ದು ಆಸೆ. ಹಾಗೆ ಕೂಡಲ ಸಂಗಮದಿಂದನೂ ಇಡೀ ದೇಶವೆಲ್ಲ ಸುತ್ತಬೇಕಿದು ಶರಣರ ಯಾತ್ರೆ. ಎಲ್ಲ ಕಡೆನೂ ಬಸವ ತತ್ವ ಒಂದು ಪ್ರಸಾರವಾಗಲಿ. ಈ ಮುಂದಿನ ಪೀಳಿಗೆಗೆ ಇದು ಅವಶ್ಯಕವಾದಂತಹ ಒಂದು ಬಸವ ತತ್ವವಾಗಿದೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮಿತೆವೆ ಕೂಡಲ ಸಂಗಮ ದೇವ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಶರಣು ಶರಣಾರ್ಥಿ. ನನ್ನ ಹೆಸರು ಲಲಿತಾ.